ಚಳುವಳಿ ಕೂಡ ನಿಂತಿಲ್ಲ. ದೆಹಲಿನಲ್ಲಿ, ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶದಲ್ಲಿ ಇನ್ನೂ ಕೂಡ ನಡೀತಾ ಇದೆ. ಸಂಯುಕ್ತ ಕಿಸಾನ್ ಮೋರ್ಚಾ ನಾನ್ Political ವತಿಯಿಂದ ಚಳುವಳಿ ಕಂಟಿನ್ಯೂ ಆಗಿದೆ. ಮತ್ತು ಮೊನ್ನೆ ನಾಲ್ಕು ದಿವಸಗಳ ಹಿಂದೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯವರು ನಮ್ಮ ರಾಷ್ಟ್ರೀಯ ಮುಖಂಡರಿಗೆ ಫೋನ್ ಮಾಡಿ, ನಿಮ್ಮ ಒಂದು ಹೋರಾಟ, ದೇಶದ ಅನ್ನದಾತರ ಹೋರಾಟವನ್ನು ಗಂಭೀರವಾಗಿ ಪರಿಗಣಿಸಿ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ ನಿಮಗೆ, ನಿಮ್ಮ ಜೊತೆ ನಾವು ಇರ್ತೀವಿ, ಮುಂದಿನ ಅಧಿವೇಶನದಲ್ಲಿ ನಿಮ್ಮದೇ ವಿಚಾರದ ಬಗ್ಗೆ ನಮ್ಮ ಮೂವತ್ತೆರಡು ಜನ ಎಂ ಪಿಗಳು, ಲೋಕಸಭಾ ಸದಸ್ಯರು, ಹದಿನಾರು ಜನ ರಾಜ್ಯಸಭಾ ಸದಸ್ಯರು ನಿರಂತರ ಹೋರಾಟವನ್ನು ಮಾಡ್ತೀವಿ ಮುಂದಿನ ಅಧಿವೇಶನದಲ್ಲಿ ಅನ್ನುವಂಥ ಮಾತನ್ನು ದೂರವಾಣಿ ಮೂಲಕ ಜಗಜಿತ್ ಸಿಂಗ್ ದಲೈವಾಲ ಅಂತ ನಮ್ಮ ಸಂಯುಕ್ತ ಕಿಸಾನ್ ಮೋರ್ಚಾ ಮುಖಂಡರು ಅವರಿಗೆ ದೂರವಾಣಿಯಲ್ಲಿ ಮಾತಾಡಿದ್ದಾರೆ. ಜೊತೆಗೆ ಐದು ಜನ ಲೋಕಸಭಾ ಸದಸ್ಯರನ್ನು ಆ ಧರಣಿ ಸ್ಥಳಕ್ಕೆ ಕಳಿಸಿ ಅವ್ರ ಮೂಲಕನೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಭಾಳ ವಿಶೇಷವಾಗಿ ಆಗಿರ್ತಕ್ಕಂಥ ವಿಚಾರ. ಅದರ ಜೊತೆಗೆ ಮುಂದುವರಿದು ಈ ವಿಚಾರದ ಬಗ್ಗೆ ರಾಷ್ಟ್ರ ಮಟ್ಟದಲ್ಲಿ, ದಕ್ಷಿಣ ಭಾರತ ಮಟ್ಟದಲ್ಲಿ ಚಳುವಳಿಯನ್ನು ತೀವ್ರಗೊಳಿಸಬೇಕು ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ನಾವು ಇಪ್ಪತ್ತ್ನಾಲ್ಕನೇ ತಾರೀಕು ಶಿವಮೊಗ್ಗದಲ್ಲಿ ರಾಷ್ಟ್ರೀಯ ರೈತ ಮುಖಂಡರ ಮತ್ತು ರಾಜ್ಯದ ರೈತ ಮುಖಂಡರ ಒಂದು ಸಮ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ಸಮಾವೇಶದ ಇಡೀ ದೇಶದ ರೈತರ ಒಂದು ಒಳಿತಿಗಾಗಿ ಎಮ್ ಎಸ್ ಪಿ ಗ್ಯಾರಂಟಿ ಕಾನೂನು ಆಗಬೇಕು ಅನ್ನೋದು ಮತ್ತು ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಅಂತಕ್ಕಂಥ ವಿಚಾರ ಮತ್ತು ಏನು ಬೆಳೆ ವಿಮೆ ಪದ್ಧತಿ ಇರ್ತಕ್ಕಂಥದ್ದು ಬದಲಾಗಬೇಕು ಅಂತಕ್ಕಂಥ ವಿಚಾರ, ಹಾಗೆಯೇ ಏನು ಎನ್ ಡಿ ಆರ್ ಎಫ್ ಮಾನದಂಡ ಇದೆ, ಇದು ರೈತರಿಗೆ ನಿಜವಾಗ್ಲೂ ಕೂಡ ಒಳ್ಳೆಯದಲ್ಲ. ಬರ ಪರಿಹಾರ, ಮಳೆ ಹಾನಿ ಮತ್ತು ಪ್ರಕೃತಿ ವಿಕೋಪ ಇವಕ್ಕೆಲ್ಲ ಕೊಡ್ತಕ್ಕಂಥದ್ದು ಭಿಕ್ಷಾ ರೂಪದ ಪರಿಹಾರ, ಇದನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ವಿಚಾರ ಎಲ್ಲವನ್ನು ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ರೈತ ಮುಖಂಡರು ಚರ್ಚೆ ಮಾಡಿ ಮುಂದಿನ ಹೋರಾಟವನ್ನು ಗಂಭೀರವಾಗಿ ಪ್ರಬಲಗೊಳಿಸಬೇಕಾದ್ರೆ ಏನು ಮಾಡಬೇಕು ಅನ್ನುವಂಥ ಚರ್ಚೆಯನ್ನು ಇಪ್ಪತ್ತ್ನಾಲ್ಕನೇ ತಾರೀಕು ಶಿವಮೊಗ್ಗದಲ್ಲಿ ಮಾಡಲಿಕ್ಕೆ ಎಲ್ಲ ರಾಷ್ಟ್ರದ ಎಲ್ಲ ರೈತ ಮುಖಂಡರು ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಗೆ ನಾವು ಅದಾದ ನಂತರ ಇಪ್ಪತ್ತ ಏಳು ಇಪ್ಪತ್ತೆಂಟನೇ ತಾರೀಕು ಚಂದ್ರಬಾಬು ನಾಯ್ಡು ಅವರನ್ನು ಒಂದು ಭೇಟಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಅವರು ಮತ್ತು ನಿತೀಶ್ ಕುಮಾರ್ ಅವರನ್ನು ಭೇಟಿ ಮಾಡಿ ಸಂಯುಕ್ತ ಕಿಸಾನ್ ಮೋರ್ಚಾ ನಾನ್ Political ಮುಖಂಡರುಗಳೆಲ್ಲ ಭೇಟಿ ಮಾಡಿ ಅವ್ರ ಜೊತೆ ಏನು ಸನ್ನಿವೇಶ ಇದೆ, ಯಾವ್ಯಾವ ಸಮಸ್ಯೆಗಳಾಗಿದೆ, ಎಷ್ಟು ಜನ ರೈತರು ಸತ್ತಿದ್ದಾರೆ, ಎಷ್ಟು ಅನಾಹುತಗಳಾಗಿದೆ, ಗೋಲಿಬಾರ್ ಮಾಡಿದ್ದಾರೆ, ಎಲ್ಲವನ್ನು ಅವರಿಗೆ ವಿವರಿಸಿ ನೀವು ಕೇಂದ್ರ ಸರ್ಕಾರದಲ್ಲಿ ಒಂದು ಹೊಸದಾಗಿ ಭಾಗವಾಗಿರ್ತಕ್ಕಂಥ ಜನ ನೀವು ಮುಖ್ಯಮಂತ್ರಿಗಳಿದ್ದಾರೆ ಮತ್ತು ನೀವು ಪ್ರಬಲವಾದಂಥ ಒಂದು ರಾಜಕೀಯ ಪಕ್ಷದ ಮುಖಂಡರಿದ್ದೀರಿ. ಆ ಹಿನ್ನೆಲೆಯಲ್ಲಿ ಇದಕ್ಕೆ ಯಾವ ರೀತಿ ಪರಿಹಾರ ಕೊಡ್ತೀರಾ ಅನ್ನುವಂಥ ವಿಚಾರವನ್ನು ಕೇಳಲಿಕ್ಕೆ ಅವರನ್ನು ಕೂಡ ಇಪ್ಪತ್ತೇಳು ಇಪ್ಪತ್ತೆಂಟು ಭೇಟಿ ಮಾಡಲಿಕ್ಕೆ ಆ ಸಂದರ್ಶನವನ್ನು ಅವರ ಅಪಾಯಿಂಟ್ಮೆಂಟನ್ನು ಕೇಳಿದ್ದೇವೆ. ಅದಾದ ನಂತರ ಬಿಹಾರ್ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರನ್ನು ಕೂಡ ಭೇಟಿ ಮಾಡ್ತೀವಿ ಈ ತಿಂಗಳ ಕೊನೆ ಒಳಗಡೆ. ಅವೆಲ್ಲ ಭೇಟಿ ಆದ ಮೇಲೆ ದೆಹಲಿನಲ್ಲಿ ಈಗಾಗಲೇ ಕಾಂಗ್ರೆಸ್ಸಿನ ಮುಖಂಡರು ಕೂಡ ನಮ್ಮ ಜೊತೆ ಮಾತುಕತೆ ಆಡಬೇಕು, ಭೇಟಿ ಮಾಡಬೇಕು ಅನ್ನುವಂಥ ಅಭಿಪ್ರಾಯವನ್ನು ನಮಗೆ ತೋರಿಸ್ತಾ ಇದ್ದಾರೆ. ಆದರೆ ನಾವು ಇವೆಲ್ಲ ಭೇಟಿ ಆದ ಮೇಲೆ ನಾವು ದಿನಾಂಕವನ್ನು ಹೇಳ್ತೀವಿ ಅಂತ ಹೇಳಿದ್ದೀವಿ. ಆ ಹಿನ್ನೆಲೆಯಲ್ಲಿ ಅದು ಕೂಡ ನಿಗದಿಯಾಗುವಂಥ ಸನ್ನಿವೇಶ ಕಂಡು ಬರ್ತಾ ಇದೆ. ರಾಹುಲ್ ಗಾಂಧಿಯವ್ರ ಜೊತೆ ಆಗ್ತದಾ ಅಥವಾ ಯಾವ ಮುಖಂಡರ ಜೊತೆ ಆಗ್ತದ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ತೀರ್ಮಾನವನ್ನು ನಮ್ಮ ಸಂಸ್ಥೆ ಕೈಗೊಳ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಭಾಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದಿಂದ ಕೇಂದ್ರ ಆಹಾರ ಸಚಿವರಾಗಿ ಆಯ್ಕೆಯಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರು ನಮ್ಮ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಏನು ಅಂತ ಹೇಳಿದರೆ, ಈಗಾಗಲೇ ಕನಿಷ್ಠ ಬೆಂಬಲ ಬೆಲೆ ಖರೀದಿ ಕೇಂದ್ರಗಳನ್ನು ತಾಲೂಕು ಮಟ್ಟದಲ್ಲಿ ಪ್ರಾರಂಭ ಮಾಡಿ ರೈತರಿಗೆ ಮಿತಿಯನ್ನು ಹಾಕಿ ಹತ್ತು ಕ್ವಿಂಟಾಲು ಐದು ಕ್ವಿಂಟಾಲು ಅಂತ ಖರೀದಿ ಮಾಡ್ತಾ ಇದ್ದಾರೆ. ಅದೇ ತೆಲಂಗಾಣ, ಪಂಜಾಬ್, ಹರಿಯಾಣ ರಾಜ್ಯಗಳಲ್ಲಿ ಯಾವುದೇ ಮಾನದಂಡ ಇಲ್ಲ. ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಎಲ್ಲ ರೈತರ ಎಷ್ಟು ಉತ್ಪನ್ನಗಳಿದ್ರೂ ಕೂಡ ಖರೀದಿ ಮಾಡಿ ಅದಕ್ಕೆ ರೈತರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಮಾನದಂಡ ಮತ್ತು ಇದು ಅನುದಾನ ಕಡಿಮೆ ಆಗಿರ್ತಕ್ಕಂಥ ಕಾರಣದಿಂದ ಈ ರೀತಿ ಆಗ್ತಾ ಇದೆ. ಇದನ್ನು ಸರಿಪಡಿಸಬೇಕು ಅಂತೇಳಿ ಪ್ರಹ್ಲಾದ್ ಜೋಶಿ ಅವ್ರಿಗೂ ಕೂಡ ನಾನು ಪತ್ರವನ್ನು ಬರೆದಿದ್ದೇನೆ. ಮತ್ತು ಅದರ ಬಗ್ಗೆ ಅವರು ರಾಜ್ಯದ ಸಚಿವರಾಗಿ ರಾಜ್ಯದಿಂದ ಆಯ್ಕೆಯಾಗಿ ಐದು ಬಾರಿ ಆಯ್ಕೆಯಾಗಿದ್ದಾರೆ. ಈ ನಿಟ್ಟಿನಲ್ಲಿ ಗಂಭೀರವಾದ ಚಿಂತನೆಯನ್ನು ನಡೆಸಬೇಕು ಅನ್ನುವಂಥ ಒತ್ತಾಯವನ್ನು ತರ್ತಾ ಇದ್ದಾರೆ. ಅದಲ್ಲದೆ ಈಗ ಕಾವೇರಿ ಗ್ರಾಮೀಣ ಬ್ಯಾಂಕ್ನವರು ಎಲ್ಲ ಬ್ಯಾಂಕ್ಗಳು ಓ ಟಿ ಎಸ್ ಸೌಲಭ್ಯವನ್ನು ಕೊಟ್ಟಿದ್ದರೂ ಕೂಡ ಇವರು ಆ ಸೌಲಭ್ಯವನ್ನು ಕೊಟ್ಟಿರಲಿಲ್ಲ. ನಾವು ಬಳ್ಳಾರಿನಲ್ಲಿ ದೊಡ್ಡ ಹೋರಾಟವನ್ನು ಮಾಡಿದಂಥ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಗಂಭೀರವಾದಂಥ ಕ್ರಮವನ್ನು ಕೈಗೊಂಡು ಜೂನ್ ತಿಂಗಳಲ್ಲಿ ಕರ್ನಾ ಆದೇಶವನ್ನು ಕೂಡ ಮಾಡಿದ್ದಾರೆ. ಈ ತಿಂಗಳಲ್ಲಿ ಆ ಬ್ಯಾಂಕ್ನವರು ಈ ದಿಕ್ಕಿನಲ್ಲಿ ಈ ಎಲ್ಲ ಬ್ರಾಂಚ್ಗಳ ಮುಂದೆ ಈ ಕಾರ್ಯಕ್ರಮವನ್ನು ಮಾಡಬೇಕು. ಮಾಡಲಿಲ್ಲ ಅಂದರೆ ಎಲ್ಲ ಬ್ಯಾಂಕ್ಗಳ ಮುಂದೆ ಗ್ರಾಮೀಣ ಬ್ಯಾಂಕ್ನಲ್ಲಿ ಸಾಲ ತಗೊಂಡಿರ್ತಕ್ಕಂಥ ರೈತರ ಜೊತೆಗೂಡಿ ಚಳುವಳಿಯನ್ನು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗೆಯೇ ಏನು ಕಬ್ಬು ಕಬ್ಬಿಗೆ ಸಂಬಂಧಪಟ್ಟಂಥ ಒಂದು ವ್ಯವಹಾರ, ಹಣಕಾಸಿನ ವ್ಯವಹಾರ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ವಹಿವಾಟು ನಡೀತಾ ಇದೆ. ಇವತ್ತು ಸರ್ಕಾರಗಳು ಪ್ರತಿಯೊಂದು ವ್ಯವಸ್ಥೆಯನ್ನು ಡಿಜಿಟಲೀಕರಣ ಮಾಡಿ ರೈತರಿಗೆ ಆನ್ಲೈನ್ ಮೂಲಕ ಹಣ ಪಾವತಿ ಮಾಡೋದು ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಅದು ಇಷ್ಟೊಂದು ದೊಡ್ಡ ವ್ಯವಹಾರ ನಡೀತಕ್ಕಂಥ ಸಕ್ಕರೆ ಕಾರ್ಖಾನೆಗಳು ಕಬ್ಬು ಬೆಳೆಗಾರರಿಗೆ ಬೇಕಾದಂಥ ಈ ಒಂದು ಡಿಜಿಟಲೀಕರಣವನ್ನು ಯಾಕೆ ಮಾಡಿಲ್ಲ? ಹಿಂದೆ ಇದ್ದಂಥ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದರೆ ಅದನ್ನು ಜಾರಿ ಮಾಡ್ತಾ ಇಲ್ಲ. ಅದನ್ನು ತಕ್ಷಣವೇ ಜಾರಿ ಮಾಡಬೇಕು. ಈ ಮಾಡೋದ್ರಿಂದ ರೈತರ ಕಬ್ಬಿನ ಕಾರ್ಖಾನೆಗಳಿಗೆ ಒಪ್ಪಂದ ಮಾಡ್ಕೊಳ್ತಕ್ಕಂಥದ್ದು ಮೊಬೈಲಲ್ಲೇ ಆನ್ಲೈನ್ ಮೂಲಕನೇ ಮಾಡ್ಕೋಬೋದು. ಕಬ್ಬಿನ ತೂಕ ತೂಕ ಆದ ತಕ್ಷಣ ಕಾರ್ಖಾನೆಗಳಿಂದ ಮೆಸೇಜ್ ಬರ್ತದೆ ಮತ್ತು ಹಣ ಪಾವತಿನ ಬ್ಯಾಂಕ್ ಹಣ ಪಾವತಿ ಆದ ತಕ್ಷಣ ರೈತರಿಗೆ ಮೆಸೇಜ್ ಬರ್ತದೆ. ಇಳುವರಿ ಎಷ್ಟು ಬಂತು ಅಂತಕ್ಕಂಥದ್ದು ಮೆಸೇಜ್ ಬರ್ತದೆ. ಎಲ್ಲವೂ ಕೂಡ ಪಾರದರ್ಶಕವಾಗಿರ್ತದೆ. ಈ ಒಂದು ಮತ್ತು ಸರ್ಕಾರಕ್ಕೆ ಕಟ್ಟಬೇಕಾದಂಥ ತೆರಿಗೆನಲ್ಲೂ ಕೂಡ ಮೋಸ ಆಗೋದಿಲ್ಲ. ಎಷ್ಟು ಎಥನಾಲ್ ಉತ್ಪಾದನೆ ಆಯಿತು, ಎಷ್ಟು ಡಿಸ್ಟಿಲರಿಯಿಂದ ಮೊಲಾಸಿಸ್ ಉತ್ಪಾದನೆ ಆಯಿತು, ಎಲ್ಲವೂ ಕೂಡ ಪಾರದರ್ಶಕವಾಗಿರ್ತದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ತಕ್ಷಣವೇ ಈ ಒಂದು ಜಾರಿಯನ್ನು ಮಾಡಬೇಕಾಗ್ತದೆ. ಏನು ಕಾರ್ಖಾನೆಗಳು ಮುಂದಿನ ತಿಂಗಳು ಆರಂಭ ಆಗ್ತದೆ, ಆರಂಭಕ್ಕೂ ಮೊದಲೇ ಸರ್ಕಾರ ಅವರಿಗೆ ಅನುಮತಿಯನ್ನು ಕೊಡಬೇಕಾಗ್ತದೆ. ಕಬ್ಬು ಕ್ರಷಿಂಗ್ ಅನುಮತಿಯನ್ನು ಅನುಮತಿಯನ್ನು ಕೊಡಲಿಕ್ಕೂ ಮೊದಲೇ ಇದನ್ನು ಜಾರಿ ಮಾಡಿದ್ರೆ ಮಾತ್ರ ಅನುಮತಿ ಕೊಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟು ಅನುಮತಿಯನ್ನು ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಮತ್ತು ಏನು ಕಳಪೆ ರಸಗೊಬ್ಬರ, ಬೀಜ, ಕೀಟನಾಶಕಗಳನ್ನು ಮಾರಾಟ ಮಾಡುವಂಥದ್ದು ನಿರಂತರ ನಡೀತಾ ಇದೆ. ಅವ್ರ ಮೇಲೆ ಕ್ರಮ ತಗೊಂಡ್ರೂ ಕೂಡ ಗಂಭೀರವಾದಂಥ ಪ್ರಕರಣ ದಾಖಲು ಮಾಡಲಿಕ್ಕೆ ಕಾನೂನಲ್ಲಿ ತೊಡರಿದೆ. ಆದ್ದರಿಂದ ಕಾನೂನನ್ನು ತಿದ್ದುಪಡಿ ಮಾಡಿ ಕಳಪೆ ಗೊಬ್ಬರ, ಕೀಟನಾಶಕ, ಬೀಜವನ್ನು ಮಾರಾಟ ಮಾಡುವವರ ಮೇಲೆ ಏನು ಕ ಜಾಮೀನು ರಹಿತ ಬಂಧನ ಮಾಡುವಂಥ ಒಂದು ತಿದ್ದುಪಡಿಯ ಕಾಯ್ದೆಯನ್ನು ಮಾಡಬೇಕು. ಮತ್ತು ಅವರಿಗೆ ಆರು ವರ್ಷಗಳ ಕಠಿಣ ಶಿಕ್ಷೆಯಾಗುವಂಥ ಕಾನೂನು ಜಾರಿ ಮಾಡಿದ್ರೆ ಈ ರೀತಿಯ ಒಂದು ಕಟ್ಟಿ ಕಟ್ ಕೆಟ್ಟ ಸಂಪ್ರದಾಯ ತೊಲುತ್ತದೆ. ರಸಗೊಬ್ಬರ, ಕೆಟ್ಟ ಕೀಟನಾಶಕ ಮಾರಾಟ ಮಾಡುವಂಥದ್ದಕ್ಕೆ ಕಡಿವಾಣ ಬೀಳ್ತದೆ. ಈ ದಿಕ್ಕಲ್ಲೂ ಕೂಡ ಸರ್ಕಾರ ಯೋಚನೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ತರ್ತಾ ಇದೆ. ತಾವು ಏನಾದರೂ ಕೇಳ್ಬೋದು ಸರ್.
ಸರ್, ಈಗ ರಾಜ್ಯ ಸರ್ಕಾರ ಪೆಟ್ರೋಲು ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರೆ ರೈತರಿಗೆ ಏನಾದ್ರು ಈಗ ಅನ್ಯಾಯ ಇದಾಗುತ್ತಾ, ಹೊರೆ ಆಗುತ್ತಾ ಅಂತ?
ವೋಟ್ ಬ್ಯಾಂಕ್ಗೋಸ್ಕರ ಯಾವುದೇ ಚಿಂತನೆ ಮಾಡದೇ ಮತಗಳಿಕೆಗಾಗಿ ಜನರಿಗೆ ಆಕರ್ಷಣೀಯ ಯೋಜನೆಗಳನ್ನ ಜಾರಿ ಮಾಡಿ ಮಾಡಿ ಒಂದು ಕಡೆ ಆಕರ್ಷಣೆ ಮಾಡಲಿಕ್ಕೆ ಹೊರಡ್ತದೆ, ಮತ್ತೊಂದು ಕಡೆ ಜನರ ಮೇಲೆ ತೆರಿಗೆಗಳನ್ನ ಹಾಕಿ ಮತ್ತಷ್ಟು ಸಂಕಷ್ಟವನ್ನು ಉಂಟು ಮಾಡ್ತಾಯಿದೆ. ಇದು ಸರ್ಕಾರದ ನೀತಿ ಸರಿಯಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜೊತೆಗೆ ಪ್ರತಿಯೊಂದು ಕೂಡ ಭಾಳ ವಿಚಾರವಾಗಿ ಯೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ಇವತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ, ರೈತ ಭಾಳ ಬರಗಾಲದಿಂದ ಸಂಕಷ್ಟ ಪಡ್ತಾ ಇದ್ದ. ಇವತ್ತು ರೈತ ಪವರ್ ಟಿಲ್ಲರು, ಟ್ಯಾಕ್ಟ್ರುಗಳು ಮತ್ತು ಡೀಸೆಲ್ಲೇ ನಂಬ್ಕೊಂಡು ವ್ಯವಸಾಯ ಮಾಡಬೇಕಾಗಿದೆ. ಡೀಸೆಲ್ ಬೆಲೆ ಏರಿಕೆ ಆಗಿದ್ದು ರೈತರಿಗೂ ಕೂಡ ಒಂದು ದುಬಾರಿ ಆಗ್ತಾಯಿದೆ. ಮತ್ತು ಬಸ್ಗಳಲ್ಲಿ ದರ ಏರಿಕೆ ಮಾಡಬೇಕು ಅಂತ ಈಗಾಗಲೇ ಚಿಂತನೆ ಮಾಡ್ತಾಯಿದ್ದಾರೆ. ಇದು ಇಂಡೈರೆಕ್ಟಾಗಿ ಬೇರೆ ಬೇರೆ ಕ್ಷೇತ್ರದ ಮೇಲೂ ಕೂಡ ದುಷ್ಪರಿಣಾಮ ಬೀರ್ತದೆ. ಇದೇ ಸರ್ಕಾರದವರು ಕೇಂದ್ರ ಸರ್ಕಾರ ಡೀಸೆಲ್ ಬೆಲೆ ಏರಿಕೆ ಮಾಡಿದಾಗ ಇದೇ ಮುಖ್ಯಮಂತ್ರಿಗಳು ಅದನ್ನು ವಿರೋಧ ಮಾಡ್ತಾರೆ. ಜಿ ಎಸ್ ಟಿ ರದ್ದು ಮಾಡಿ ಡೀಸೆಲ್ ಪೆಟ್ರೋಲ್ ಬೆಲೆ ಯಾಕೆ ಇಳಿಸ್ತೀರಿ ಅಂತ ಪ್ರತಿಭಟನೆಗಳು ಮಾಡ್ತಾರೆ, ವಿಶಿಷ್ಟ ಪ್ರತಿಭಟನೆಗಳು ಮಾಡ್ತಾರೆ. ಇವರೇ ಅಧಿಕಾರಕ್ಕೆ ಬಂದ ಮೇಲೆ ಇವ್ರು ಯಾಕೆ ಏರಿಸ್ತಾರೆ? ಇದು ಯೋಚನೆ ಮಾಡಬೇಕಾದಂಥ ವಿಚಾರ. ಇದು ಜನರ ಮೇಲೆ ಆ ತೆರಿಗೆ ಏರ್ತಕ್ಕಂಥದ್ದು, ಜನರ ಮೇಲೆ ಕಲ್ಲು ಚಪ್ಪಲಿ ಹಿಡಿತಕ್ಕಂಥದ್ದು ಬಿಡಬೇಕು. ಮತ್ತು ಇದು ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಪದೇ ಪದೇ ಏರಿಕೆ ಮಾಡೋದ್ರಿಂದ ತುಂಬ ಸಮಸ್ಯೆಗಳು ಎದುರಾಗ್ತಾ ಇದೆ. ಇಂಥ ನೀತಿಗಳನ್ನು ಕೈ ಬಿಡಬೇಕು. ಬೇರೆ ರಾಜ್ಯಕ್ಕೆ ಹೋಲಿಸ್ಕೋಬೇಡಿ. ಇವರು ಮುಖ್ಯಮಂತ್ರಿಗಳು ಬೇರೆ ರಾಜ್ಯಗಳನ್ನ ಹೋಲಿಸ್ಕೊಂಡಿದ್ದಾರೆ. ಹಾಗಾದರೆ ನೀವು ಯಾಕೆ ತೆಲಂಗಾಣ ರಾಜ್ಯದಲ್ಲಿ ರೈತರ ಸಾಲ ಮನ್ನಾ ಮಾಡಿದಾರಲ್ಲ, ನೀವ್ಯಾಕೆ ಮಾಡಲ್ಲ ಮುಖ್ಯಮಂತ್ರಿಗಳೇ? ತೆಲಂಗಾಣ ರಾಜ್ಯದಲ್ಲಿ ಇವ್ರದೇ ಸರ್ಕಾರ, ರೈತರ ಸಾಲ ಮನ್ನಾ ಮಾಡಿದ್ದಾರೆ, ನೀವು ಮಾಡಿ, ನಿಮ್ಗೆ ಅದು ಕಣ್ಕಾಣಲ್ವಾ? ಒಂದನ್ನು ಹೇಳ್ತೀರಿ, ಒಂದನ್ನು ಬಿಡ್ತೀರಲ್ಲ. ಅದರಿಂದ ಬೇರೆ ರಾಜ್ಯಗಳ ಪ್ರಶ್ನೆ ಬೇರೆ, ನಮ್ಮ ರಾಜ್ಯದ ಪ್ರಶ್ನೆನೇ ಬೇರೆ. ನಮ್ಮ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಬರಗಾಲ ಆಗಿತ್ತು, ಕುಡಿಯೋ ನೀರಿರಲಿಲ್ಲ, ಮಳೆ ಇರಲಿಲ್ಲ. ಈಗ ಸ್ವಲ್ಪ ಮಟ್ಟಿಗೆ ಮಳೆ ಬಂದಿದೆ. ಇಂಥೆಲ್ಲ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ. ರೈತರಿಗೂ ಕೂಡ ಇದು ದೊಡ್ಡ ಕೆಟ್ಟ ಪರಿಣಾಮ ಬೀರ್ತದೆ. ಅದರಿಂದ ಯೋಚನೆ ಮಾಡಬೇಕು. ಪೆಟ್ರೋಲ್ ಬೆಲೆ ಆಗಲಿ ಡೀಸೆಲ್ ಬೆಲೆ ಆಗಲಿ ಏರಬೇಕು ಅಂದರೆ ಯೋಚನೆ ಮಾಡಬೇಕಾಗ್ತದೆ. ಇನ್ನೂ ಬೇಕಾದಷ್ಟು ಯೋಜನೆಗಳನ್ನ, ಬೇರೆ ಬೇರೆ ಯೋಜನೆಗಳನ್ನ ಕೂಡ ನಿಲ್ಲಿಸಿದ್ದಾರೆ. ರೈತರಿಗೆ ತುಂಬ ಸಮಸ್ಯೆಗಳಾಗ್ತಾ ಇರೋದು. ಇವ್ರ ಅಧಿಕಾರಕ್ಕೆ ಬಂದ ಮೇಲೆ ಆ ರೈತರಿಗೆ ಕೊಡ್ತಕ್ಕಂಥ ಬಜೆಟ್, ಇವ್ರ ಅಧಿಕಾರಕ್ಕೆ ಬಂದ ಮೇಲೆ ಆ ರೈತರಿಗೆ ಕೊಡ್ತಕ್ಕಂಥ ಬಜೆಟಲ್ಲಿ ಸುಮಾರು ಹದಿಮೂರು ಸಾವಿರ ಕೋಟಿ ರೂಪಾಯಿ ಕಡಿತ ಮಾಡಿದ್ರು. ರೈತರ ಕಿಸಾನ್ ಸಮ್ಮಾನ್ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರಂತ ನಿಲ್ಲಿಸಿದ್ರು. ರೈತರ ಮಕ್ಕಳಿಗೆ ಕೊಡ್ತಾ ಇದ್ದಂಥ ಕಿಸಾನ್ ಸ ಇದು ರೈತ ವಿದ್ಯಾನಿಧಿ ಯೋಜನೆ ನಿಲ್ಲಿಸಿದ್ರು. ಈ ರೀತಿಯಾಗಿ ಹಾಲಿಗೆ ಬರಬೇಕಾದಂಥ ಪ್ರೋತ್ಸಾಹಧನ ಏಳ್ನೂರು ಕೋಟಿ ಇನ್ನೂ ಕೊಟ್ಟಿಲ್ಲ. ಈ ರೀತಿಯಾಗಿ ನಿರಂತರವಾಗಿ ರೈತರ ಮೇಲೆ ಗದಪ್ರಹಾರ ಮಾಡೋದು ಬೇಡ ಅಂತಕ್ಕಂಥದ್ದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ.
ಕೇಂದ್ರ ಸರ್ಕಾರ ಹೊಸ್ದಾಗಿ ಬಂದಿದೆ, ನಿಮ್ಗೆ ಏನಾದ್ರು ಆಶೋತ್ತರ, ನಿಮ್ಮ ಈಡೇರಿಕೆ, ನಿಮ್ಮ ಬೇಡಿಕೆಗಳೇನಾದ್ರು?
ಕೇಂದ್ರ ಸರ್ಕಾರ ಏನೇನೋ ಯೋಜನೆಗಳು ಮಾಡ್ತೀವಿ ರೈತರಿಗೆ ಅಂತೇಳಿ ರೈತರ ಮೂಗಿಗೆ ತುಪ್ಪ ಸವರಬೇಡಿ. ನಾವು ಎರಡೂವರೆ ವರ್ಷದಿಂದ ಹೋರಾಟ ಮಾಡ್ತಕ್ಕಂಥದ್ದು ಎಮ್ ಎಸ್ ಪಿ ಗ್ಯಾರಂಟಿ ಕಾನೂನು, ಅದನ್ನು ನೀವು ಮಾಡಿ ಖಚಿತವಾದಂಥ ಬೆಲೆ ಸಿಗುವಂಥ ಒಂದು ವ್ಯವಸ್ಥೆನ ರೈತರಿಗೆ ನಿರ್ಮಾಣ ಮಾಡಿದ್ರೆ ನಿಮ್ದು ಯಾವುದೇ ಪುಕ್ಸಟ್ಟೆ ಯೋಜನೆಗಳು ಬೇಕಿಲ್ಲ. ರೈತರು ಬೇಕಾಗಿರೋದು ಮುಖ್ಯವಾಗಿ ಒಂದು ರೈತ ಬೆಳೆದಂಥ ಉತ್ಪನ್ನಗಳಿಗೆ ನ್ಯಾಯಯುತ ಬೆಲೆ, ಖಚಿತವಾದಂಥ ಮಾರುಕಟ್ಟೆ, ಖಚಿತವಾದಂಥ ವಿದ್ಯುತ್ತು, ಇವೆಲ್ಲ ಕೊಟ್ಟರೆ ನೀವು ಯಾವುದೇ ಪುಕ್ಸಾಟೆ ಯೋಜನೆಗಳ ಅವಶ್ಯಕತೆ ನಮಗಿಲ್ಲ. ಇವತ್ತು ಕೆಲವು ಯೋಜನೆಗಳು ಹೇಳ್ತಾರೆ, ಕಿಸಾನ್ ಸಮ್ಮಾನ್ ಕೊಡ್ತಾ ಇದ್ದೀವಿ ಒಂಬತ್ತು ಕೋಟಿ ಜನಕ್ಕೆ, ತೊಂಬತ್ತು ಕೋಟಿ ರೈತರಿದ್ದಾರೆ ದೇಶದಲ್ಲಿ, ಒಂಬತ್ತು ಕೋಟಿ ಜನರು ಕೊಟ್ಟರೆ ಇನ್ನು ಎಂಬತ್ತು ಕೋಟಿ ಜನ ಏನು ಮಾಡಬೇಕು? ಯೋಚನೆ ಮಾಡಬೇಕಿದ. ನಾನ್ನೂರೈವತ್ತು ರೂಪಾಯಿ ಗೊಬ್ಬರ ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಪೊಟ್ಯಾಸ್ ಗೊಬ್ಬರ ಒಂದಕ್ಕೆ ಮೂರು ನಾಲ್ಕು ಪಟ್ಟು ಜಾಸ್ತಿ ಆಗಿದೆ. ಇವೆಲ್ಲ ಏರಿಕೆ ಮಾಡಿಬಿಟ್ಟು ಈ ಕಡೆ ಆ ತುಪ್ಪ ಸೋರೋ ಥರ ನೀವು ಎರಡು ಸಾವಿರ ಕೊಟ್ಟರೆ ಏನು ಪ್ರಯೋಜನ? ರೈತರ ನಿಜವಾಗಿ ಸಮಸ್ಯೆ ಏನಿದೆ ಅದಕ್ಕೆ ಪರಿಹಾರ ಕೊಡಿ ಸಾಕು ನೀವು. ಆಗ ಮಾತ್ರ ರೈತರ ಪರವಾಗಿದ್ದಾರೆ ಅಂತ ನಾವು ಹೇಳ್ಬೋದು. ಸರ್, ಪ್ರೆಸ್ ನೋಟ್ ಹಾಕಿನಿ. ಆಭಾರಿತವಾಗಿ ಒಳ್ಳೆ ಮಳೆ ಬರ್ತಾ ಇದೆ ಅಂಥೇಳಿ ರಾಜ್ಯದ ಭಾಳಷ್ಟು ಕಡೆ ಮಳೆ ಚೆನ್ನಾಗಿ ಆಗಿದೆ, ಆದರೆ ಕೆಲವು ಭಾಗದಲ್ಲಿ ಆಗಿಲ್ಲ. ಅದು ಆಶಾದಾಯಕವಾಗಿತ್ತು. ಈಗ ಪ್ರಕೃತಿ ಮುಂದೆ ನಾವು ಯಾರೂ ಕೂಡ ಅದು ದೊಡ್ಡವರಲ್ಲ, ಪ್ರಕೃತಿನೇ ಇದಕ್ಕೆ ನಮಗೆ ಒಂದು ವರವನ್ನು ಕೊಡಬೇಕಾಗ್ತದೆ. ಆದರೆ ಇವತ್ತಿನ ಇತ್ತೀಚೆಗೆ ಮಳೆ ಪ್ರಮಾಣ ಕಡಿಮೆ ಕಂಡು ಬರ್ತಾ ಇದೆ. ಮಳೆ ಬರಲಿ, ಪ್ರಕೃತಿ ಮುಳಿಬಾರ್ದು, ಒಳ್ಳೆ ಬೆಳೆ ಬರಲಿ, ರೈತರಿಗೆ ದೇಶದ ಜನರಿಗೆ ಆಹಾರ ಸಿಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯ. ಆದರೆ ಅದಕ್ಕೆ ತಕ್ಕಾಗಿ ಜನಸಾಮಾನ್ಯರು ಕೂಡ ಚಿಂತನೆ ಮಾಡಬೇಕಾಗ್ತದೆ. ಇವತ್ತು ಪ್ರಕೃತಿ ಏನಾದರೂ ಮುಂದಿದ್ದಾರೆ ಅಂತ ಹೇಳಿದ್ರೆ ಆ ಮುಂದಿರತಕ್ಕಂಥ ಕಾರಣ ನಮ್ಮದೇ. ಇವತ್ತು ಖನಿಜ ಸಂಪತ್ತು ಲೂಟಿ ಆಗ್ತಾಯಿದೆ, ನೀರಿನ ಸಂಪತ್ತು ಲೂಟಿ ಆಗ್ತಾಯಿದೆ, ಮತ್ತು ಕಾಡಿನ ಸಂಪತ್ತು ಲೂಟಿ ಆಗ್ತಾಯಿದೆ. ಇವೆಲ್ಲದಕ್ಕೂ ಕಡಿವಾಣ ಹಾಕಬೇಕು. ರೈತಾಪಿ ಬಂಧುಗಳು ಜಮೀನಿನಲ್ಲಿ ಮರಗಿಡಗಳನ್ನು ಉಳಿಸುವಂಥದ್ದು ಮತ್ತು ಮಣ್ಣಿನ ಸಂಪತ್ತನ್ನು ಉಳಿಸುವಂಥದ್ದು, ಏನು ಕೆಮಿಕಲ್ಲು ರಸಗೊಬ್ಬರಗಳನ್ನು ಬಳಸಿ ಸಂಪತ್ತನ್ನು ಹಾಳು ಮಾಡಿದ್ದೀವಿ. ಆರೋಗ್ಯ ಸಂಪತ್ತು ಚೆನ್ನಾಗಿರ್ಬೇಕಾದ್ರೆ ಮತ್ತು ಮಣ್ಣಿನ ಸಂಪತ್ತನ್ನು ಕೂಡ ಚೆನ್ನಾಗಿ ಇಟ್ಕೋಬೇಕು. ಈ ದಿಕ್ಕಲ್ಲೂ ಕೂಡ ನಾವು ರೈತರಿಗೆ ಎಜುಕೇಟ್ ಮಾಡಲಿಕ್ಕೆ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀವಿ. ಪರಿಸರ ಉಳಿಸಿ ಆರೋಗ್ಯವನ್ನು ರಕ್ಷಣೆ ಮಾಡ್ಕೊಳ್ಳಿ ಅಂತ. ಇವೆಲ್ಲವನ್ನು ಕೇವಲ ರೈತರು ಮಾತ್ರ ಮಾಡಬಾರ್ದು, ಇಡೀ ಸಮುದಾಯ, ಜನಸಮುದಾಯನೇ ಮಾಡಬೇಕಾಗ್ತದೆ. ನಗರ ಪ್ರದೇಶದಲ್ಲಿರ್ತಕ್ಕಂಥ ಜನ ನಗರ ಭಾಗದಲ್ಲಿ ಮಳೆ ನೀರಿನ ಕೊಯ್ಲು ಕೇಂದ್ರಗಳನ್ನು, ಘಟಕಗಳನ್ನು ಮತ್ತು ಕೊಳಗಳನ್ನು ಮಾಡಿಸುವ ಮೂಲಕ ನೀರನ್ನು ಸಂಗ್ರಹ ಮಾಡಿಕೊಳ್ಳೋ ದಿಕ್ಕಲ್ಲಿ ಯೋಚನೆಯನ್ನು ಮಾಡಬೇಕಾದದ್ದು ಅತ್ಯವಶ್ಯಕವಾಗಿದೆ.
ಸರ್, ಈಗ ರಾಜ್ಯದಲ್ಲಿ ಗಣಿಗಾರಿಕೆ ತಿರ್ಗಾ ಶುರು ಆಗ್ತಾ ಇದೆ. ಕುದುರೆಮುಖ ಪರ್ಮಿಷನ್ ಕೊಟ್ಟಿದ್ದಾರೆ, ಬಳ್ಳಾರಿಯಲ್ಲಿ ಕೊಟ್ಟಿದ್ದಾರೆ. ಇದನ್ನ ರೈತರಿಗೆ ಏನಾದ್ರು ಏನೋ ಅನುಕೂಲ ಆಗುತ್ತಾ?
ಇಲ್ಲ, ಅದು ಗಣಿಗಾರಿಕೆ ಇವರು ಹಣ ಸರ್ಕಾರಕ್ಕೆ ಹಣಕ್ಕೋಸ್ಕರ ಇವರು ಗಣಿಗಾರಿಕೆ ಮಾಡ್ತೀವಿ ಅಂತ ಒಂದು ಕಡೆ ಹೇಳ್ತದೆ, ಮತ್ತೊಂದು ಕಡೆ ಸಂಪತ್ತು, ಸಾರ್ವಜನಿಕ ಸಂಪತ್ತು ಪ್ರಕೃತಿಯನ್ನು ಉಳಿಸ್ತೀವಿ ಅಂತ ಇನ್ನೊಂದು ಕಡೆ ಹೇಳ್ತದೆ. ಪ್ರಕೃತಿ ಉಳಿಸಬೇಕು ಅಂದರೆ ಖನಿಜ ಸಂಪತ್ತು, ನದಿ ಸಂಪತ್ತು, ಕಾಡಿನ ಸಂಪತ್ತು ಎಲ್ಲವನ್ನೂ ಉಳಿಸಬೇಕು ನಾವು. ಇವತ್ತು ದೇಶದಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಕಾಡು ಇಪ್ಪತ್ತೊಂದು ಪರ್ಸೆಂಟ್ ಇಳಿಕೆಯಾಗಿದೆ. ಇದನ್ನು ಕೇಂದ್ರ ರಾಜ್ಯ ಸರ್ಕಾರಗಳು ಗಂಭೀರವಾಗಿ ಯೋಚನೆ ಮಾಡದೇ ಇದ್ದರೆ ಇವತ್ತು ನಾವು ಯಾವುದೇ ಸಂಪತ್ತನ್ನು ಉಳಿಸ್ಲಿಕ್ಕೆ ಆಗೋಲ್ಲ. ಅದರಿಂದ ಖನಿಜ ವಿಚಾರ ಇರ್ಬೋದು, ನದಿಗಳ ವಿಚಾರ ಇರ್ಬೋದು, ನದಿಗಳಲ್ಲಿ ಹೂಳೆತ್ತುವಂಥ ವಿಚಾರ ಇರ್ಬೋದು, ಜಲಾಶಯಗಳಲ್ಲಿ ಹೂಳೆತ್ತುವಂಥ ವಿಚಾರ ಇರ್ಬೋದು, ಇವೆಲ್ಲ ಗಂಭೀರವಾದಂಥ ಸಮಸ್ಯೆ. ಜಲಾಶಯಗಳಲ್ಲಿ ಹೂಳೆತ್ತಿದ್ರೆ ಇಡೀವಾಲು ಕೂಡ ಜಲ ಸಂಪತ್ತು ಇಂಪ್ರೂವ್ ಆಗ್ತದೆ, ನೀರಿನ ಶೇಖರಣೆ ಜಾಸ್ತಿ ಆಗ್ತದೆ ಮತ್ತು ಬಾವಿಗಳಲ್ಲಿ ಅಂತರ್ಜಲ ಜಾಸ್ತಿ ಆಗ್ತದೆ, ಕುಡಿಯೋ ನೀರಿನ ಸಮಸ್ಯೆ ಜಾಸ್ತಿ ಆಗ್ತದೆ. ಇದೆಲ್ಲವನ್ನು ಸಂಬಂಧಪಟ್ಟಂಥ ಮಂತ್ರಿಗಳು ಮಾಡಬೇಕಾಗ್ತದೆ. ಇವತ್ತು ಪರಿಸರ ಇಲಾಖೆ ಇದೆ, ಕಣ್ಮುಚ್ಚ ಕೂತಿದೆ, ಅವರು ಏನು ಮಾಡ್ತಾ ಇಲ್ಲ, ನಿದ್ರೆ ಮಾಡ್ತಾ ಇದ್ದಾರೆ. ಪರಿಸರ ಉಳಿಸಲಿಕ್ಕೆ ಬೇಕಾದಂಥ ಕಾರ್ಯಕ್ರಮಗಳನ್ನ ಏನು ಮಾಡ್ತಾ ಇಲ್ಲ. ಇದು ಭಾಳ ದುರ್ದೈವ. ಅದನ್ನು ಮುಚ್ಚಿಬಿಟ್ರೆ ಒಳ್ಳೆಯದು ಅನಿಸ್ತದೆ. ಅದರಿಂದ ಅವರಿಗೆ ಒಂದು ದಂಧೆ ಮಾಡಲಿಕ್ಕೆ ದಂಧೆ ಮಾಡಲಿಕ್ಕೆ ಅನುಕೂಲ ಆಗಿದೆ.
ಸರ್, ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಟಾಟಾ ದರ್ಶನ್ ಅವ್ರನ್ನ ರಕ್ಷಣೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ನಿಂತಿದೆ ಅಂತ ಆರೋಪ ಕೂಡ ಬಂದಿದೆ.
ಯಾವುದೇ ಸರ್ ಇವತ್ತಿನ ಪರಿಸ್ಥಿತಿಯಲ್ಲಿ ಪೊಲೀಸವರು ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ, ಕರ್ನಾಟಕದ ಪೊಲೀಸ್ನವರು ಇವತ್ತಿನ ಪರಿಸ್ಥಿತಿಯಲ್ಲಿ ಪೊಲೀಸವರು ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಕರ್ನಾಟಕದ ಪೊಲೀಸ್ನವರು ಈ ವಿಚಾರದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮಗೆ ಕಂಡು ಬರ್ತಾ ಇದೆ ಮಾಧ್ಯಮಗಳ ಮೂಲಕ. ಸತ್ಯ ನಮ್ಗೆ ಗೊತ್ತಿರೋದು ಮಾಧ್ಯಮಗಳು ನೋಡಿರೋದ್ರ ಮೂಲಕ. ಆದ್ದರಿಂದ ಅವ್ರು ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಹಿಂದೆ ಸರಿಯಲ್ಲ, ಜನರಿಗೆ ಭಾವನೆ ಇದೆ ಒಳ್ಳೆ ಕೆಲಸ ಮಾಡ್ತಾರಂತ. ಅದರಲ್ಲೇನಾದ್ರು ರಾಜಕಾರಣ ಮಾಡಿ ಕುತಂತ್ರ ಮಾಡಿ ಅದನ್ನು ಬೇರೆ ಥರ ಮಾಡಿದ್ರೆ ಜನ ಯಾವತ್ತೂ ಕೂಡ ಪೊಲೀಸ್ನವ್ರ ಬಗ್ಗೆ ವಿಶ್ವಾಸ ಇಡೋದಿಲ್ಲ. ಯಾವುದೇ ಒಬ್ಬ ನಟನಾಗಲಿ, ಯಾವುದೇ ಒಬ್ಬ ಪ್ರತಿಭಾನ್ವಿತ ವ್ಯಕ್ತಿಯಾಗಲಿ, ಅವನು ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡುವಂಥ ಕೆಲಸಗಳನ್ನು ಮಾಡಬೇಕಾಗ್ತದೆ. ಏನಿವತ್ತು ನಟ ದರ್ಶನ್ ಇದ್ದಾರೆ, ಅವ್ರ ತಂದೆ ತೂಗುದೀಪ ಶ್ರೀನಿವಾಸ್ ಅವರು ನಿಜ ಜೀವನದಲ್ಲಿ ಉತ್ತಮ ವ್ಯಕ್ತಿಯಾಗಿದ್ದರು, ಒಳ್ಳೆಯ ಗುಣಗಳನ್ನು ಇಟ್ಕೊಂಡಿದ್ರು, ರಾಜ್ಕುಮಾರ್ ಜೊತೆಯಲ್ಲಿ ಹೋಗ್ತಾ ಇದ್ರು. ಆದರೆ ಸಿನಿಮಾದಲ್ಲಿ ಖಳನಾಯಕರಾಗಿದ್ದರು. ನೋಡಿ ಎಷ್ಟು ವ್ಯತ್ಯಾಸ. ಇವರು ಸಿನಿಮಾದಲ್ಲಿ ಹೀರೋ ಆಗಿದ್ದಾನೆ, ಇವರು ಹೊರಗಡೆ ಖಳನಾಯಕನ ಥರ ವರ್ತನೆ ಮಾಡ್ತಾ ಇದ್ದಾನೆ. ಇದು ಸಮಾಜಕ್ಕೆ ಕೊಡೋ ಸಂದೇಶ ಅಲ್ಲ. ಆಮೇಲೆ ಈ ಕೆಲವರು ಯುವಕರು ಯಾಕೆ ಇಂಥವ್ರೆಲ್ಲ ಓಲೈಕೆ ಮಾಡಿ ಬೆಂಬಲ ಕೊಟ್ಟು ಅಂಧಾಭಿಮಾನ ತೋರಿಸ್ತಾ ಇದ್ದಾರಲ್ಲ, ಇದು ಸರಿಯಲ್ಲ, ಸಮಾಜಕ್ಕೆ ಒಳ್ಳೆಯ ಸಂದೇಶ ಅಲ್ಲ. ಯುವಕರು ಅರ್ಥ ಮಾಡ್ಕೋಬೇಕು. ಯಾರೇ ಆಗಲಿ ನಟನ ನಟನ ಗೌರವಿಸಿ. ಆ ನಟ ತಪ್ಪು ಮಾಡಿದಾಗ ನೀವು ಈ ರೀತಿ ನಟವಟಿಕೆ ತೋರಿಸೋದು ಒಳ್ಳೇದಲ್ಲ. ತಪ್ಪು ಮಾಡದೇ ಇದ್ದರೆ ಒಪ್ಪೋಣ, ಒಂದು ಬಲಿಯಾಗಿದೆ. ಮತ್ತು ಈ ಪ್ರಕರಣ ಎಂಥ ಪ್ರಕರಣ ಇದು, ಎಂತೆಂಥ ಮಹನೀಯರು ಜೈಲಿಗೆ ಹೋಗಿದ್ದಾರೆ, ಮುಖ್ಯಮಂತ್ರಿಗಳು ಹೋಗಿದ್ದಾರೆ, ಕೇಂದ್ರ ಮಂತ್ರಿಗಳು ಜೈಲಿಗೆ ಹೋಗಿದ್ದಾರೆ, ದೊಡ್ಡ ದೊಡ್ಡ ಪ್ರತಿಭಾನ್ವಿತರಾಗಿರೋರೆಲ್ಲ ಇವತ್ತು ಜೈಲಲ್ಲಿ ಕೊಳಿತಾ ಇದ್ದಾರೆ. ಇದೇನು ಸಿನಿಮಾ ನಟ ಜೈಲಿಗೆ ಹೋಗೋದು ದೊಡ್ಡ ವಿಚಾರ ಏನಲ್ಲ. ಅವ್ರು ಮಾಡಿರ್ತಕ್ಕಂಥ ಕೆಲಸ ಏನು ಸಾಮಾನ್ಯ ವಿಚಾರ ಅಲ್ಲ. ಕೋರ್ಟಲ್ಲಿ ತೀರ್ಮಾನ ಮಾಡ್ತದೆ. ತೀರ್ಮಾನ ಮಾಡೋ ತನಕ ಅಭಿಮಾನಿಗಳು ಗೌರವಯುತವಾಗಿ ಒಂದು ತೂಕವಾಗಿ ನಡ್ಕೊಳ್ಬೇಕಾಗ್ತದೆ. ಅಂಧಾಭಿಮಾನ ತೋರಿಸ್ಬಾರ್ದು. ಅಭಿಮಾನಿಗಳು ಅಭಿಮಾನಿಗಳ ಥರ ಇರಿ, ಅವರ ನಟನೆಗೆ ಗೌರವ ಕೊಡಿ ಅಂತಕ್ಕಂಥದ್ದು ನನ್ನ ಮನವಿ.
ಈಗ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳ ಮೇಲೆ ಈ ರಾಜಕಾರಣಿಗಳು ಪರೋಕ್ಷವಾಗಿ ಒತ್ತಡ ಹೇರ್ತಾ ಇದ್ದಾರೆ.
ಯಾವ ಈ ರಾಜಕಾರಣಿಗಳು ಭಾಳಷ್ಟು ಜನ ಕಳ್ಳರು ದರೋಡೆಕೋರರು ಅವರೇ ಅವರಲ್ಲ. ಆ ರಾಜಕಾರಣಿಗಳು ಸರ್ಕಾರದಲ್ಲಿ ಇರ್ತಕ್ಕಂಥವ್ರೆ ಕೆಲವರು ಕಳ್ಳರು ದರೋಡೆಕೋರರು ಇದ್ದಾರೆ, ಅವ್ರುಗಳು ಇಂಥ ಕೆಲಸ ಮಾಡ್ಸೋರು. ಒಳ್ಳೆಯವ್ರು ಯಾರೂ ಮಾಡಲ್ಲ. ಮಂತ್ರಿಗಳು ಎಲ್ಲರೂ ಕೆಟ್ಟವರು ಅಂತ ಹೇಳೋದಿಲ್ಲ. ಬಹುತೇಕ ಜನ ಒಳ್ಳೆಯವರು ಇದ್ದಾರೆ, ಬಹುತೇಕ ಜನ ಎಮ್ ಎಲ್ ಎಗಳಿದ್ದಾರೆ. ನೀವೇ ಪತ್ರಿಕೆಯಲ್ಲಿ ಬರೆದಿದ್ದಾರಲ್ಲ, ನೂರ ಇಪ್ಪತ್ತು ಜನ ಕ್ರಿಮಿನಲ್ಗಳು ಗೆದ್ದಾರೆ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಅದ ಅಂತ. ಅವರೆಲ್ಲ ಒಳ್ಳೆ ಕೆಲಸ ಮಾಡಿದಾರ, ಇಂಥವ್ರಿಗೆ ಸಪೋರ್ಟ್ ಕೊಡೋದು. ಎಲ್ಲರೂ ಹೇಳಲ್ಲ ನಾವು, ಒಳ್ಳೆಯವರು ಇದ್ದಾರೆ. ಸಿದ್ದರಾಮಯ್ಯ ಅಂತ ಹೇಳೋಕ್ಕಲ್ಲ, ಸಿದ್ದರಾಮಯ್ಯ ಜನ ಪರವಾಗಿ ಚಿಂತೆ ಮಾಡ್ತಾರೆ. ಕೆಲವಾರು ಒತ್ತಡಗಳಿಂದ ಸ್ವಲ್ಪ ಅವರು ಈಲ್ಡ್ ಆಗ್ಬೋದು ಅಷ್ಟೇ. ಇಂಥ ವಿಚಾರದಲ್ಲಿ ಈಲ್ಡ್ ಆಗಲ್ಲ ಅಂತ ನನಗನ್ನಿಸ್ತದೆ. ಯಾಕೆ ಅವರು ಹೋರಾಟದಿಂದ ಬಂದವರು.
ಈಗ ಬಾರೆಡೆಡ್ ಗೂಸ್ ಅನ್ನೋ ಪಕ್ಷಿನ ಅವ್ರು ಸಾಕಿದ್ರು ಫಾರಂ ಅಲ್ಲಿ, ಅದಕ್ಕೂ ಕೂಡ ಅರಣ್ಯ ಇಲಾಖೆ ಪ್ರಕರಣ ದಾಖಲಿಸಿದ್ರು. ಒಂದು ಅರಣ್ಯ ಇಲಾಖೆ ಫಾರ್ಮ್ ಹೌಸ್ ಅಲ್ಲಿ ಒಂದು ವಲಸೆ ಹಕ್ಕಿನ ಸಾಕಿರ್ತಾರೆ.
ಅರಣ್ಯ ಇಲಾಖೆ ದರ್ಶನ್ ಅವ್ರ ಫಾರ್ಮ್ ಹೌಸಲ್ಲಿ ಬಾರೆಡೆಡ್ ಗೂಸ್ ಅಂತ ಸಾಕಿದ್ರು.
ಅದು ಒಂದೂವರೆ ವರ್ಷ ಆಯ್ತು ಪ್ರಕರಣ ದಾಖಲೆ
ಆದರೆ ಅದು ಸಾಕೋದು ಕಾನೂನು ಬಾಹಿರ. ಹೀಗಿದ್ರು ಅರಣ್ಯ ಇಲಾಖೆಯವರು ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ಮುಂದಾಗ್ತಾ ಇಲ್ಲ.
ಪ್ರಕರಣ ದಾಖಲೆ ಒಂದೂವರೆ ವರ್ಷ ಆದ್ರೂ ಕ್ರಮ ತಗೊಂಡಿಲ್ಲ.
ಕರೆಕ್ಟು ನೀವು ಹೇಳ್ತಾ ಇರೋದು ದರ್ಶನ್ ಮೇಲೆ. ನೀವತ್ತು ಯಾವನೋ ಒಬ್ಬ ಪತ್ರಿಕೆ ಹೇಳಿದಾನೆ ಮಾಜಿ ಮಂತ್ರಿ, ಅವನ ಹೆಸರು ಹೇಳೋದು ಬೇಕಿಲ್ಲ, ಅವಿವೇಕಿಗಳವರು.
ಒಬ್ಬ ವ್ಯಕ್ತಿನ ನೀವು ರಾಯಭಾರಿ ಅಂತ ಮಾಡಬೇಕು ಅಂದರೆ ಭಾಳ ಗೌರವ ಇರುತ್ತೆ. ರಾಯಭಾರಿ ಅರ್ಥ ಏನು? ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡೋನು ಅಂತ. ಅವನ ಮೇಲೆ ಹಲವಾರು ಕೇಸ್ಗಳಿತ್ತು, ಹಲವಾರು ಕೇಸ್ಗಳು ಇದ್ದರೂ ಕೂಡ ರಾಯಭಾರಿ ಅಂತ ಮಾಡ್ಬಿಟ್ಟು ಇವತ್ತು ಹೇಳ್ತಾನೆ, ಅಯ್ಯೋ ಅವನ ಮೇಲೆ ನಾವು ಮಾಡಿದಾಗ ಯಾವ ಕೇಸ್ ಇರಲಿಲ್ಲ ಅಂತಾನೆ. ಯಾವ ಕೇಸ್ ಇರಲಿಲ್ಲ? ಅವನ ಹೆಂಡತಿ ಕೇಸ್ ಏನಾಗಿತ್ತು? ದೊಡ್ಡ ಗಲಾಟೆಯಾಗಿ ಬೀದಿ ಬೀದಿಲಿ ಹಾದಿರಂಪ ಆಗಿ ಕೋರ್ಟ್ಗೆ ಹೋಗಿರ್ಲಿಲ್ವಾ? ಅದಾದಮೇಲೆ ಇನ್ನೂ ಮೂರ್ನಾಲ್ಕು ಪ್ರಕರಣ ಆಗಿರಲ್ವಾ? ಅದೆಲ್ಲ ಗೊತ್ತಿರಲ್ವಾ? ವೋಟ್ ಬ್ಯಾಂಕ್ ಮಾಡೋಕ್ಕೋಸ್ಕರ ಇವರು ಜನಾಕರ್ಷಣೆ ಮಾಡೋಕ್ಕೋಸ್ಕರ ರಾಯಭಾರಿ ಮಾಡ್ಬಿಡ್ತಾರೆ. ಆಮೇಲೆ ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ ಅಂತ ಜನಕ್ಕೆ ಸಂದೇಶ ಕೊಡ್ತಾರಲ್ಲ, ಇವರೆಲ್ಲ ಮಂತ್ರಿಗಳು ಅಂತ ಹೇಳ್ಬೇಕು ನಾವು. ಪತ್ರಿಕೆಯಲ್ಲಿ ನೋಡ್ತೀವಿ ಇವತ್ತು ನಾವು. ಈ ರೀತಿ ಜನಗಳು ಮಂತ್ರಿಗಳಾಗಿದ್ದರು ಮಾಜಿಗಳಾದಾಗ ಈ ರೀತಿ ಹೇಳ್ಬಾರ್ದು. ಹೇಳಿಕೆನ ದಿನಕ್ಕೊಂದೊಂದು ಬದಲಾವಣೆ ಮಾಡ್ಬೋದು, ಮಾಡಬಾರ್ದು. ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಅರಣ್ಯ ಇಲಾಖೆಯಲ್ಲಿ ಯಾರೇ ಆಗಲಿ ಕಾನೂನು ಎಲ್ಲರಿಗೂ ಒಂದೇ. ಕಾನೂನು ಇವತ್ತು ಭಾಳ ಚೆನ್ನಾಗಿದೆ. ದೊಡ್ಡ ದೊಡ್ಡ ಕೇಂದ್ರ ಮಂತ್ರಿಗಳನ್ನ ಜೈಲಿಗೆ ಕಳಿಸಿದೆ. ಇವತ್ತು ಮಂತ್ರಿಗಳಾಗಿರೋರು ಜೈಲಿಗೆ ಹೋಗಿ ಬಂದಿದ್ದಾರೆ. ಕಾನೂನನ್ನು ಯಾರು ಲೂಟಿ ಮಾಡೋಕ್ಕಾಗಲ್ಲ. ಪ್ರಾಮಾಣಿಕವಾಗಿ ಪೊಲೀಸ್ ಅಧಿಕಾರಿಗಳು, ಅದಕ್ಕೆ ನಾವು ಹೇಳ್ತೀವಿ, ಪೊಲೀಸರೇ ನೀವು ಗುಲಾಮರಾಗಬೇಡಿ, ಮಂತ್ರಿಗಳ ಗುಲಾಮರಾಗಬೇಡಿ, ನೀವು ಕಾನೂನಿನ ಗುಲಾಮರಾಗಿ ನಿಮಗೆ ಗೌರವಿಸ್ತೀವಿ ಅಂತ ಹೇಳ್ತೀವಿ ನಾವು. ಪೊಲೀಸ್ನವರು ಕಾನೂನು ಗುಲಾಮರಾಗಿ, ಅದಕ್ಕೆ ಮಂತ್ರಿಗಳು ಗುಲಾಮರಾಗಬೇಡಿ. ಇವತ್ತು ಕಳ್ಳು ಸುಳ್ಳು ಮಂತ್ರಿ ಆಗಿರ್ತಾನೆ, ಅವ್ ಹೇಳ್ದಾಗ ಇವ್ರು ಮಂತ್ರಿಗಳು ಮಾತು ಕೇಳೋಕ್ಕಿರೋಲ್ಲ. ಹೇಳ್ಬೇಕು ಅವ್ರಿಗೆ ಕಠಿಣವಾಗಿ, ಇಲ್ಲ ಸರ್ ಆಗಲ್ಲ ಅಂತ. ಏನಾಯ್ತದೆ? ಅವ್ರ ಸಂಬಳ ನಿಲ್ಸೋಕ್ಕಾಗಲ್ಲ, ಅವ್ರ ಕೆಲಸ ವಜಾ ಮಾಡೋಕ್ಕಾಗಲ್ಲ, ಮನೆ ಕಳಿಸೋಕ್ಕಲ್ಲ ಅವ್ರನ್ನ. ಇನ್ನೊಂದು ಕಡೆ ಪೋಸ್ಟ್ ಮಾಡ್ತಾರೆ ಅಷ್ಟೇ. ಅದನ್ನೇ ಯೋಚನೆ ಮಾಡಬೇಕು ಅಧಿಕಾರಿಗಳು. ಆ ರೀತಿ ಆದರೆ ಸಮಾಜಕ್ಕೂ ಒಳ್ಳೆಯದು, ಆರೋಗ್ಯವಂತ ಸಮಾಜ ನಿರ್ಮಾಣ ಆಯ್ತದೆ. ನಾನೊಬ್ಬ ಚುನಾವಣೆಗೆ ನಿಂತಿದ್ದಂಥ ಎಂ ಪಿಗಳು ಚುನಾವಣೆಗೆ ನಿಲ್ಲಕ್ಕೆ ಹೆಚ್ಚು ಯೋಚನೆ ಮಾಡ್ತಿದ್ರು. ನಾನು ನಾನು ಪ್ರಾಮಾಣಿಕ ಹೇಳ್ತೀನಿ, ಅವ್ರು ಯಾರು ಅಂತ ಹೇಳೋದು ಬೇಡ. ನಾನು ಹೇಳಿದೆ ಫೋನ್ ಮಾಡಿ, ಸಮಾಜದಲ್ಲಿ ಕೆಟ್ಟವ್ರು ಬರೋದ್ರಿಂದ ಆ ಸ್ಥಾನದಲ್ಲಿ ನೀವು ಹೋಗಿ ಕೂತ್ಕೊಂಡ್ರೆ ಒಳ್ಳೇದಾಗ್ತದೆ, ಧೈರ್ಯವಾಗಿ ನಿಲ್ಲಿ, ಸೋತರು ಚಿಂತಿಲ್ಲ ನೀವು ಅಂತದೆ. ಧೈರ್ಯ ನಿಂತರು ಅವರು, ಚುನಾವಣೆ ಗೆದ್ದರು. ಅಂದರೆ ಒಬ್ಬ ಕೆಟ್ಟವ ಸಮಾಜದಲ್ಲಿ ಹೋಗಿ ಕೂತ್ಕೊಳ್ಳೋದಾಗ ಕೆಟ್ಟ ಕೆಲಸಗಳು ಆಯ್ತಾ ಇರ್ತವೆ. ಒಳ್ಳೆಯವ್ ಕೂತಿದ್ದಾಗ ಸಮಾಜಕ್ಕೆ ಕೆಟ್ಟ ಸಂದೇಶಗಳು ಆಗಲ್ಲ, ಕೆಟ್ಟದಾಗಲಿಕ್ಕೆ ತಪ್ತದೆ. ಅದರಿಂದ ನಾವು ಯೋಚನೆ ಮಾಡಬೇಕು. ಒಳ್ಳೆಯವರು ಅಂಥ ಜಾಗದಲ್ಲಿ ಬಂದು ಕೂತ್ಕೊಂಡ್ರೆ ಒಳ್ಳೆಯ ವ್ಯವಸ್ಥೆ ನಿರ್ಮಾಣ ಆಯ್ತು ಅನ್ನೋದನ್ನ ಯೋಚನೆ ಮಾಡಬೇಕು.
ದರ್ಶನ್ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಮಾಡಿದ್ರು, ಅದಕ್ಕೇನಾದ್ರು ರಕ್ಷಣೆಗೆ ನಿಂತಿದಾರ?
ಸರ್, ಈಗ ಅವರು ಆ ಪಕ್ಷ ಈ ಪಕ್ಷ ಅವರೇನು ಒಂದೊಂದು ಎಲೆಕ್ಷನಲ್ಲಿ ಮೂರು ಪಕ್ಷಕ್ಕೆ ಅನೌನ್ಸ್ ಮಾಡ್ತಾರೆ ಒಂದು ಎಲೆಕ್ಷನಲ್ಲಿ. ಅವೆಲ್ಲ ದೊಡ್ಡ ವಿಚಾರ ಅಲ್ಲ, ಅವೆಲ್ಲ ನಾವು ಅವನ ಬಗ್ಗೆ ಹೇಳೋಕ್ಕೆ ಹೋಗಲ್ಲ. ಸಿನಿಮಾ ನಟ ಅಂತ ಗೌರವಿಸ್ತಾರಲ್ಲ, ಆ ಜನಕ್ಕೆ ಅರ್ಥ ಮಾಡ್ಕೋಬೇಕಿದ್ರೆ. ನಟ ರಾಜ್ಕುಮಾರ್, ಈಗ ನಾನು ಕೂಡ ರಾಜ್ಕುಮಾರ್ ಬಗ್ಗೆ ಗೌರವ ಇದೆ, ನಟನೆ ಬಗ್ಗೆ ಅರ್ಥ ಆಯ್ತಾ? ಅಬ್ದುಲ್ ಕಲಾಂ ಬಗ್ಗೆ ಗೌರವ ಇದೆ, ಅವ್ರ ವ್ಯಕ್ತಿತ್ವದ ಬಗ್ಗೆ. ಅದನ್ನು ನಾವು ಇಟ್ಕೋಬಾರ್ದು ಅಂತಿಲ್ವಲ್ಲ. ಅವ್ರ ಸಂದೇಶಗಳು ಎಂತೆಂಥ ಸಂದೇಶ ಕೊಟ್ಟಿದ್ದಾರೆ. ರಾಜ್ಕುಮಾರ್ ಇರಲಿ, ಅಬ್ದುಲ್ ಕಲಾಂ ಇರಲಿ, ಇವರೆಲ್ಲ ನಾವು ಯಾವ ಥರದಲ್ಲೂ ಗುರ್ಸೋಕ್ಕೆ ಆಗಲ್ಲ. ಒಳ್ಳೆ ಮಾನ್ಯರು ಅವರೆಲ್ಲ. ನಾವು ಕಂಡಂತೆ ಹಿಂದಿನವ್ರು ಬಿಡಿ, ಮಹಾತ್ಮ ಗಾಂಧಿ ಅವರೆಲ್ಲ ಹಿಂದೆ ನಾವು ನೋಡಿಲ್ಲ, ಜಯಪ್ರಕಾಶ್ ನಾರಾಯಣ ಅವರೆಲ್ಲ ನೋಡಿಲ್ಲ ನಾವು. ನಾವು ನೋಡಿರ್ತಕ್ಕಂಥ ವ್ಯಕ್ತಿಗಳು ಇವರೆಲ್ಲ ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡೋರು. ಇಂಥವ್ರ ಬಗ್ಗೆ ನಾವು ಗೌರವ ಇಟ್ಕೊಳ್ಳೇಬೇಕಾಗ್ತದೆ.
ಸರ್, ಈಗ ಮಾಜಿ ಮುಖ್ಯಮಂತ್ರಿ, ರೈತ ನಾಯಕ ಅನ್ಸ್ಕೊಂಡಂತ ಬಿ ಎಸ್ ಯಡಿಯೂರಪ್ಪ ಅವರ ವಿರುದ್ಧ ಪೋಕ್ಸೋ ಕೇಸು ದಾಖಲಾಗಿತ್ತು. ಆ ಪ್ರಕರಣವನ್ನ ಮುಚ್ಚಾಕೋ ಪ್ರಯತ್ನ ಆಗ್ತಾ ಇದೆ ಅನ್ನೋ ಒಂದು ಆಯ್ತು ಸರ್.
ಅವ್ರ ವಯಸ್ಸಿನ ಅಂತರ ನೋಡಿದ್ರೆ ಇದು ರಾಜಕೀಯ ಹಿನ್ನೆಲೆ ಇದೆ ಅಂತ ನನಗನ್ನಿಸ್ತದೆ. ಇದು ಪ್ರಾಮಾಣಿಕವಾಗಿ ನಾವು ಸುಮ್ಮನೆ ಯೋಚನೆ ಮಾಡಬೇಕು. ಪೋಕ್ಸೋ ಪ್ರಕರಣ ಎಲ್ಲರ ಮೇಲೂ ಹಾಕ್ಬಿಡೋದು, ರಾಜಕಾರಣ ಮಾಡೋದಲ್ಲ. ಕೆಲವೊಂದು ಇತ್ತೀಚಿನ ಬೆಳವಣಿಗೆಗಳು ನೋಡಿದ್ರೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಹಾಕೋ ಮೊದಲು ಅವ್ರ ಮೇಲೆ ಪಿ ಸಿ ಆರ್ ಕೇಸ್ ಹಾಕಿದರು, ಗೊತ್ತಾ ನಿಮಗೆ? P C R case. Siddaramaiah ಯಾವತ್ತೂ ಜಾತಿವಾದಿ ಅಲ್ಲ. ಇವೆಲ್ಲ ರಾಜಕಾರಣ ಮಾಡ್ತಾಯಿದ್ದಾರೆ ಸರ್ ಕೆಲವು, ಅದನ್ನು ಯಾವುದು ಒಪ್ಕೊಳ್ಳೋಕ್ಕಾಗಲ್ಲ. ಸಿದ್ದರಾಮಯ್ಯಲ್ಲಿ ಯಡಿಯೂರಪ್ಪ ಆಗಲಿ ರಾಜಕಾರಣಕ್ಕೋಸ್ಕರ ಈ ರೀತಿ ಕೇಸ್ಗಳು ಹಾಕೊಂಡು ಹೋಗೋದು ಸರಿಯಿಲ್ಲ. ಯಾವುದೇ ಪ್ರಕರಣ ಇರಲಿ ಪೊಲೀಸ್ನವರು ಅದನ್ನು ಮಾಡ್ತಾರೆ, ಪ್ರಾಮಾಣಿಕ ಮಾಡಿದ್ರೆ ಒಳ್ಳೆಯದು. ಆಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರ ಹಿನ್ನೆಲೆ ಏನು ಅದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಕೋರ್ಟಿಗೆ ಕೇಳಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ಅದ್ರ ಬಗ್ಗೆ ಅವ್ರು ಯಾರು, ಅವ್ರ ಹಿನ್ನೆಲೆ ಕೊಡಿ ಅಂತ ಕೇಳಿದ್ದಾರೆ ಕೋರ್ಟೆ. ನಾವು ನೀವೆಲ್ಲ ಯೋಚನೆ ಮಾಡಬೇಕು.
ಅಂದ್ರೆ ಯಡಿಯೂರಪ್ಪ ಅವರ ವಿರುದ್ಧ ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಾ ಇದೆ.
ಅಲ್ಲ, ಕಾಂಗ್ರೆಸ್ಸು ಬಿ ಜೆ ಪಿ ನಾವು ಯಾವ ಪಾರ್ಟಿನೂ ಹೇಳ್ತಾ ಇಲ್ಲ. ಈ ರೀತಿ ಚಟುವಟಿಕೆಗಳನ್ನ ನಾವು ಒಳ್ಳೆಯದು ಅಂತ ಒಪ್ಕೊಳ್ಳೋಕ್ಕಾಗಲ್ಲ. ಅವರು ಇವರು ಅಂತಿಲ್ಲ, ಎಲ್ಲರ ಮೇಲೂ ಆಗ್ತಾಯಿದ್ದಾರೆ. ನಾನು ಎಲ್ಲ ಪ್ರಕರಣಗಳನ್ನು ನೋಡ್ತಾ ಇದ್ದೀನಿ. ವಿರೋಧ ಪಕ್ಷದಲ್ಲಿದ್ದಾಗ ಇವ್ರ ಮೇಲೆ ಪಿ ಸಿ ಆರ್ ಕೇಸ್ ಹಾಕಿರಲ್ಲ. ಸಿದ್ದರಾಮಯ್ಯ ಪಿ ಸಿ ಆರ್ ಕೇಸ್ಗೆ ಯೋಗ್ಯನಾ? ನಾವು ಯಾವತ್ತೂ ಜಾತಿವಾದ ಮಾಡೋದೇ ಇಲ್ಲ, ಸುಮ್ಮನೆ ಹೇಳ್ತಿರ್ತಾರೆ.